ಏ ನೀನು ಅಲ್ಲೇ ಹೋಗೋಣ.
ಗಿಡದ ಮ್ಯಾಗ ಹೋಗಿರಪ್ಪ.
ಆ ಫ್ರೇಮ್ನಾಗ ಎಷ್ಟು ಬರ್ತದೆ ಅಷ್ಟು. ಓಕೆ, ಅವ್ರ ಕೈಯಲ್ಲಿ ಬ್ಯಾನರ್ ಕೊಡೋಕ್ಲ ಬಾಜು ನಿಂತಾರಲ್ಲ ಅವ್ರು. ಮ್ಯಾಗಿಂದ ಅವ್ರು ಬ್ಯಾನರ್ ಅವ್ರು ಬಿಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಹುಬ್ಬಳ್ಳಿಯ ಜನತೆಗೆ ಅತಿ ಒಂದು ಸಂತೋಷ ಸುದ್ದಿ ಅಂದರೆ, ಬೆಂಗೇರಿ ಕ್ರಿಕೆಟ್ ಕ್ಲಬ್ ವತಿಯಿಂದ ದ್ವಿತೀಯ ಬಾರಿಗೆ ಫುಲ್ ಪಿಚ್ ಓಪನ್ ಕ್ರಿಕೆಟ್ ಟೂರ್ನಾಮೆಂಟನ್ನು ಇದೇ ದಿನಾಂಕ ಡಿಸೆಂಬರ್ 30ರವರೆಗೆ ಕೊನೆಯ ದಿನ ಇರುತ್ತದೆ. ಜನವರಿ 5, 6, 7, 8 4 ದಿನಗಳ ಕಾಲ ನಮ್ಮ ನೆಹರು ಗ್ರೌಂಡ್ನಲ್ಲಿ ಅತಿ ವಿಜೃಂಭಣೆಯ ಕ್ರಿಕೆಟ್ ಟೂರ್ನಾಮೆಂಟನ್ನು ನಮ್ಮ ನೆಚ್ಚಿನ BCC ಅವರು ಕಂಡಕ್ಟ್ ಮಾಡಿದ್ದಾರೆ. ವಿಶೇಷ ಅಂದರೆ ಮೊಟ್ಟ ಮೊದಲನೇ ಪ್ರೈಸು 1 ಲಕ್ಷ ರೂಪಾಯಿ, ಎರಡನೇ ಪ್ರೈಸು 50,000 ರೂಪಾಯಿ, ಮೂರನೇ ಪ್ರೈಸು 25,000 ರೂಪಾಯಿ ಇರ್ತದೆ. ಮತ್ತೊಂದು ವಿಶೇಷತೆ ಅಂದರೆ ಇದರಲ್ಲಿ ಕೇವಲ 24 ಟೀಮ್ಗಳಿಗೆ ಮಾತ್ರ ಅವಕಾಶ ಇರ್ತದೆ. ಈಗಾಗಲೇ ಎಲ್ಲ ಜಿಲ್ಲೆಗಳಿಂದ ರಾಜ್ಯಗಳಿಂದಲೂ ಈ ಒಂದು BCC cricket club ಪ್ರಾಯೋಜಿಸಿದ ದ್ವಿತೀಯ ಬಾರಿಗೆ ಫುಲ್ ಪಿಚ್ ಕ್ರಿಕೆಟ್ ಟೂರ್ನಾಮೆಂಟ್ನಲ್ಲಿ ಪಾಲ್ಗೊಳ್ಳಲು ಅತಿ ಉತ್ಸುಕತರಾಗಿದ್ದಾರೆ.